ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಬ್ಲಾಕ್ 3 ಮತ್ತು 4ರಲ್ಲಿ ಬ್ಲಾಕ್ 4ರಲ್ಲಿ ನೋಡುವ. ಅದರಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ. ನಾಯಕನವರು ಬರೆದಿರುವಂಥದ್ದು, GH ನಾಯಕ ಲೇಖಕರಾಗಿರುವಂಥದ್ದು. 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಕಾರಂತ ಲೇಖಕರಾದಂತಹ ಕಾರಂತರು ಅನೇಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಹಲವಾರು ಕಾದಂಬರಿಗಳು ಅವರು ಬರೆದಿರುವಂಥ ಕಾದಂಬರಿಗಳನ್ನು ಓದಿರ್ತೀರ. ಈ ಕಾದಂಬರಿಗಳಲ್ಲಿ ಅವರು ಹೆಚ್ಚಾಗಿ ಯಾವ ವಿಷಯ ಬರಿತಾ ಇದ್ರು ಅಂದರೆ ಜೀವನ ಶ್ರದ್ಧೆ ಮತ್ತು ಶೋಧನೆ. ಜೀವನದಲ್ಲಿ ನಮ್ಮ ಸುತ್ತಮುತ್ತಲಿನಲ್ಲಿ ಯಾವ ರೀತಿ ಒಂದು ಜೀವನದ ಶ್ರದ್ಧೆ ಇತ್ತು ಮತ್ತು ಆ ಒಂದು ಜೀವನದ ಒಳಗೆ ಯಾವ ರೀತಿ ಒಂದು ಶೋಧನೆ ಇತ್ತು ಎಂಬುದನ್ನೆಲ್ಲ ಇಲ್ಲಿ ಲೇಖಕರಾದಂತಹ HGH ನಾಯಕನವರು ತಿಳಿಸ್ತಾ ಹೋಗ್ತಾರೆ. GS ನಾಯಕನವರು ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆ ಎಂಬುದು ತಿಳಿಸಿಕೊಟ್ಟಿದ್ದಾರೆ. ಅವರು ಅನೇಕ ಒಂದು ವಿಷಯಗಳನ್ನು ಹೇಳ್ತಾ ಅವರ ಕಾದಂಬರಿಗಳಲ್ಲಿ ಪ್ರಕಟವಾಗುವಂಥ 4 ಬಗೆಯ ಪ್ರಮುಖ ಪಾತ್ರಗಳು, ಈ ಪಾಯಿಂಟ್ಸನ್ನು ನೀವು ಬರಿತಾ ಹೋಗಬೇಕು. ಈ ಒಂದು ಲೇಖನದಲ್ಲಿ ಅಂದರೆ ಕಾರಂತರ ಕಾದಂಬರಿಗಳಲ್ಲಿ ಅವರು ಯಾವುದರ ಬಗ್ಗೆ ಹೆಚ್ಚು ಫೋಕಸ್ ಕೊಟ್ಟಿದ್ದಾರೆ, ಒಂದು ಯಾವುದರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ಕೊಟ್ಟಿದ್ದಾರೆ, ಜೀವನದ ಶ್ರದ್ಧೆ ಮತ್ತು ಶೋಧನೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ವಿಷಯಗಳು ಬರ್ತದೆ ಅಂದರೆ, ಒಂದನೇ ಪಾಯಿಂಟ್ ಮುದುಕಿಯರು, 2 ಪರತ್ಯಕ್ತೆಯರು, 3 ಆಳುಕಾಳು. 1 ಮುದುಕಿಯರು, ಪರತ್ಯಕ್ತೆಯರು, ಆಳುಕಾಳು, ಅದಾದ ನಂತರ ಬಡವರು, 4 ಬಡವರು, 5 ಭಿಕ್ಷುಕರಂತಹ ಸಾಮಾನ್ಯರು, ಭಿಕ್ಷುಕರಂತಹ ಸಾಮಾನ್ಯರು ಹಾಗೂ ನಾಯಕರು ಎನಿಸಿಕೊಂಡವರ ಜೀವನ ಶ್ರದ್ಧೆಯನ್ನು ಕುರಿತು ಚಿಂತಿಸಿದ್ದು, ಅವುಗಳು ತಾವು ನಂಬಿರುವ ಬದುಕಿನ ಹಿನ್ನೆಲೆಯಲ್ಲಿ ಎದುರಾಗುವಂತಹ ಸಮಸ್ಯೆಗಳು, ಸವಾಲುಗಳನ್ನು ನಿರ್ಣಯಿಸಿಕೊಳ್ಳುವ ಬಗೆ ಹೇಗಿರುತ್ತದೆ, ಅವುಗಳು ವ್ಯಕ್ತಿನಿಷ್ಠ ಮತ್ತು ಸಮಷ್ಟಿನಿಷ್ಠವಾಗಿ ತಳೆಯುವ ಧೋರಣೆ ನಿಲುವುಗಳೇನೆಂಬುದನ್ನು ಲೇಖಕರು ಇಲ್ಲಿ ತಿಳಿಸ್ತಾರೆ. ಇಲ್ಲಿ ನೀವಿಷ್ಟೇ ಮಾಡಬೇಕಾದಂಥದ್ದು, ಅವರು ಕೊಟ್ಟಿರುವಂತಹ ಒಂದು ಪಾಯಿಂಟ್ಸ್ 8 ಪಾಯಿಂಟ್ಗಳನ್ನು ಅವರು ಕೊಟ್ಟಿದ್ದಾರೆ. ನಾವು ಅದನ್ನು ಬರ್ಕೊಂಡು ಅದನ್ನು ವಿವರಿಸ್ತಾ ಹೋಗಬೇಕು. ಅಂದರೆ ಜೀವನದ ಶ್ರದ್ಧೆ, ಯಾವ ರೀತಿ ಜೀವನದಲ್ಲಿ ಶ್ರದ್ಧೆ ಇತ್ತು, ಯಾವ ರೀತಿಯಲ್ಲಿ ಜೀವನಕ್ಕೆ ಒಂದು ಜೀವನದಲ್ಲಿ ಒಂದು ಶೋಧನೆ ಇತ್ತು ಎಂಬುದನ್ನು ನಾವು ಇಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ನಾನು ನಿಮಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಪಾಯಿಂಟ್ಸ್ಗಳನ್ನು ತಿಳಿಸ್ಕೊಡ್ತೇನೆ. ನಂತರ ಅದನ್ನು ಸ್ವಲ್ಪ ವಿವರಿಸ್ತಾ ವಿವರಿಸ್ತಾ ನೀವು ಬರಿಬೇಕಾಗ್ತದೆ. ಮೊದಲನೇದಾಗಿ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಎಂಬ ಒಂದು ವಿಮರ್ಶೆಯನ್ನು GS ನಾಯಕ್ನವರು ಬರೆದಿದ್ದಾರೆ. ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆ ಎಂಬ ಒಂದು ವಿಷಯವನ್ನು ಹೇಳುತ್ತಾ ಅವರು ಯಾರೆಲ್ಲ ಜೀವನದಲ್ಲಿ, ಅವರು ಯಾವರ ಜೀವನದ ಬಗ್ಗೆ ಹೇಳ್ತಾ ಇದ್ದಾರೆ, ಜೀವನದ ಶ್ರದ್ಧೆ ಮತ್ತು ಶೋಧನೆಯನ್ನು ಅವರು ಎಲ್ಲಿ ಹುಡುಕ್ತಾ ಇದ್ದಾರೆ ಅಂತಾದರೆ, ಒಂದು ಪಾಯಿಂಟ್ ಮುದುಕಿಯರು, ಎರಡನೇ ಪಾಯಿಂಟ್ ಪರಿತ್ಯಕ್ತೆಯರು, 4 ಸನ್ಯಾಸಿಗಳು, 5 ಬಾಲವಿಧವೆಯರು, 6 ಆಳುಕಾಳುಗಳು, 7 ಬಡವ, 8 ಶಿಕ್ಷಕ, 9 ನಾಯಕರು ಮೊದಲಾದ ಸಾಮಾನ್ಯ ಪಾತ್ರ ಬದುಕಿನ ಹಿನ್ನೆಲೆಯಲ್ಲಿ ವ್ಯಕ್ತವಾಗುವ ಜೀವನ ಶ್ರದ್ಧೆಯನ್ನು ಕುರಿತು ತಳಸ್ಪರ್ಶಿಯಾಗಿ ಸಂಶೋಧನಾತ್ಮಕವಾಗಿ ದೃಷ್ಟಿಯಿಂದ ಲೇಖನದ ಉದ್ದಕ್ಕೂ ಚಿಂತಿಸಿ ತಿಳಿಸಲಾಗಿದೆ. ಈ ಒಂದು ಪಾಯಿಂಟ್ಸನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಈ ಪಾಯಿಂಟ್ಸ್ ಮುಖಾಂತರ ಆ ಪಾಯಿಂಟ್ಸನ್ನೇ ವಿವರಿಸ್ತಾ ಹೋಗಿ. ಅಂದರೆ ಈಗ ಮುದುಕಿಯರು ಅಂತ ಬರ್ತದೆ. ಇದಕ್ಕೆ ನಿಮಗೆ ಒಂದು ಸ್ವಲ್ಪ ವಿವರಣೆ ಬೇಕು ಅಂತಾದರೆ ನೀವು ಆ ಒಂದು ಪಾಠದ ಆ ವಿಮರ್ಶೆಯಲ್ಲಿ ನಿಮಗೆ ಅವರು ಹೇಳ್ತಾ ಇದ್ದಾರೆ ಯಾವ ರೀತಿ ಒಂದು ಮುದುಕಿ ಬರ್ತದೆ. ಅವರು ಒಂದು, ನೀವು ಜನರಲಾಗಿ ಯೋಚನೆ ಮಾಡಿ ಸ್ನೇಹಿತರೆ, ಈಗ ನಮ್ಮ ಸುತ್ತಮುತ್ತಲಿರುವಂಥ ಮುದುಕಿಯರು ಅಂದರೆ ಅಜ್ಜಿಯರು. ಈಗ ನಮ್ಮ ಮನೆಯ ಅಜ್ಜಿಯನ್ನೇ ತಗೊಳ್ಳಿ, ಅವರಿಗೆ ಒಂದು ಎಷ್ಟು ಅನುಭವವಿದೆ, ಜೀವನವನ್ನು ಎಷ್ಟು ಶ್ರದ್ಧೆಯಿಂದ ಅನುಭವಿಸಿಕೊಂಡು ಹೋಗಿದ್ದಾರೆ. ಅವರ ಕಾಲದಲ್ಲಿ ಅಷ್ಟಿಷ್ಟು ಸ್ವಲ್ಪ ಕಷ್ಟಗಳೇನೇ ಅಲ್ಲ, ಅಷ್ಟಿಷ್ಟು ಕಷ್ಟಗಳು ಅಂದರೆ ತುಂಬಾ ಕಷ್ಟಗಳೆಲ್ಲ ಇತ್ತು. ಅದನ್ನೆಲ್ಲ ಸಹಿಸಿಕೊಂಡು ಎಲ್ಲರನ್ನು ಕೂಡ ಲಾಲನೆ ಮಾಡಿಕೊಂಡು ಪೋಷಣೆ ಮಾಡಿಕೊಂಡು ಎಷ್ಟು ಒಂದು ಜೀವನ ಶ್ರದ್ಧೆ ಇತ್ತು. ಹಾಗೆಯೇ ಅವರ ಒಂದು ಶೋಧನೆ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಏನೆಲ್ಲ ಒಂದು ಯೋಜನೆಗಳು ಶೋಧನೆಗಳು ಇದ್ದಂತಹ ಒಂದು ಅವರ ಜೀವನವನ್ನು ತಿಳಿಸ್ತಾ ಹೋಗುವಂಥದ್ದು. ಇಲ್ಲಿ ಮುದುಕಿಯರು ಅರಿವಿಗೆ ಅವರ ಮುದುಕಿಯರು ಹೆಚ್ಚಾಗಿ ಕೀರ್ತಿಸುತ್ತಾರೆ. ಇವರ ಮೂಲಕ ಪರಂಪರಾಗತವಾಗಿ ಮೌಲ್ಯ ಶ್ರದ್ಧೆಯನ್ನು ಹೇಳ್ತದೆ. ಅಂದರೆ ಅಲ್ಲಿ ಜೀವನವನ್ನು ತಿಳಿಸುವಂಥದ್ದು ಯಾವ ರೀತಿ ನಮ್ಮ ಒಂದು ಅಜ್ಜಿಯರು ಅಂದರೆ ಮುದುಕಿಯರು ಜೀವನದಲ್ಲಿ ಯಾವುದೇ ಒಂದು ಪ್ರತಿಫಲವನ್ನು ಬಯಸದೆ ಅವರೇನೊಂದು ಬಯಸ್ತಾರೆ ಅಂದರೆ ಪ್ರೀತಿಯನ್ನು ಬಯಸ್ತಾರೆ. ಚೆನ್ನಾಗಿರಮ್ಮ, ಚೆನ್ನಾಗಿರಬೇಕು, ನೂರು ಕಾಲ ಸುಖವಾಗಿರಬೇಕು ಎನ್ನುವ ಎಲ್ಲ ಒಂದು ಆಶೀರ್ವಾದಗಳನ್ನು ಅವರು ಮಾಡ್ತಾರೆ. ಅವರು ಜೀವನದ ಶ್ರದ್ಧೆಗಳನ್ನು ಮತ್ತು ಶೋಧನೆಗಳನ್ನು ಪ್ರತಿಯೊಂದನ್ನು ತಿಳ್ಕೊಂಡಿರ್ತಾರೆ ಎನ್ನುವಂಥದ್ದು ಲೇಖಕರ ಒಂದು ಭಾವನೆ.
ಸಾಂಪ್ರದಾಯಿಕ ನಂಬಿಕೆಗಳು ಜೀವನವನ್ನು ಕುರಿತಂತಹ ಅರಿವನ್ನು ಮುಸುಕುಗೊಳಿಸಬಹುದಾದಂಥವು. ಮಾನವೀಯ ಅಂತಃಕರಣ ಇಲ್ಲದೆ ಹೃದಯವಂತಿಕೆಯನ್ನು ಕೆಲವು ಸಂಕೀರ್ಣ ಸಂದರ್ಭಗಳಲ್ಲಿಯಾದರೂ ಪಲ್ಲಟಗೊಳಿಸಬಹುದಾದಂಥದ್ದು. ಇದನ್ನೆಲ್ಲ ಅವರು ವಿವರಿಸ್ತಾ ಹೋಗ್ತಾರೆ. ಅಂದರೆ ಮುದುಕಿಯರಲ್ಲಿ ಹಲವರು ಬಾಲವಿಧವೆಯರಾಗಿದ್ದರು. ಇನ್ನು ಬಿಟ್ಟವರು, ಗಂಡ ಬಿಟ್ಟ ಅಂಥವರು, ಬಾಲವಿಧವೆಯಾಗಿರುವಂಥದ್ದು, ಇನ್ನಷ್ಟು ತೊಂದರೆಗಳನ್ನು ಅನುಭವಿಸಿರ್ತಾರೆ. ಅವರ ಜೀವನದಲ್ಲಿ ಇನ್ನಷ್ಟು ಶೋಧನೆಗಳನ್ನೆಲ್ಲ ಮಾಡಿರ್ತಾರೆ. ಇನ್ನು ಪರಿತ್ಯಕ್ತೆಯನ್ನು ಹೊಂದಿರುವಂಥದ್ದು ಅಂದರೆ ಗಂಡನನ್ನು ಬಿಟ್ಟಿರುವಂಥದ್ದು. ಇನ್ನು ಸನ್ಯಾಸಿಗಳಾಗಿರುವಂಥದ್ದು. ಸನ್ಯಾಸಿಗಳಾಗಿರುವಂಥವರ ಜೀವನದಲ್ಲಿ ಯಾವ ರೀತಿ ಇದೆ, ಅವರ ಒಂದು ಜೀವನ ಶ್ರದ್ಧೆ ಎಷ್ಟು, ಅವರ ಒಂದು ಜೀವನದ ಶೋಧನೆ ಏನು, ಏನನ್ನು ಹುಡುಕ್ತಾ ಇದ್ದಾರೆ ಅವರು ಜೀವನದಲ್ಲಿ. ಜೀವನದಲ್ಲಿ ಸುಖ ನೆಮ್ಮದಿಗಾಗಿ ಸನ್ಯಾಸತ್ವವನ್ನು ಪಡೆದುಕೊಳ್ಳುವಂಥದ್ದು. ಇನ್ನು ಪರಿತ್ಯಕ್ತೆಯರು ಕೂಡ ಅದರಲ್ಲಿ ಬರುವುದಂತನ್ನು ಕಾಣ್ಬೋದು. ಅದಾದಮೇಲೆ ಬಾಲವಿಧವೆಯರು ಕೂಡ ಬರ್ತಾರೆ. ಬಾಲವಿಧವೆಯರು ಅಂದರೆ ಚಿಕ್ಕ ವಯಸ್ಸಿನಲ್ಲಿಯೇ ಗಂಡನನ್ನು ಕಳೆದುಕೊಂಡವರನ್ನು ಬಾಲವಿಧವೆಯರು ಅಂತ ಹೇಳುವಂಥದ್ದು. ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗಿರ್ತದೆ, ಅವರು ಗಂಡನನ್ನು ಕಳೆದುಕೊಂಡು ಬಾಲ ವಿಧವೆಯರು ಆಗಿರುವಂಥದ್ದು. ಅವರು ಕೂಡ ಅವರ ಜೀವನದಲ್ಲಿ ಕೂಡ ಒಂದು ಶ್ರದ್ಧೆ ಇರ್ತದೆ, ಶೋಧನೆ ಇರ್ತದೆ. ಇನ್ನೇನು ನನ್ನ ಜೀವನದಲ್ಲಿ ಮುಂದೆ ಆದರೂ ಕೂಡ ಒಳ್ಳೆಯದು ಆಗಬಹುದು ಎಂಬ ಒಂದು ನಂಬಿಕೆಯಿಂದ ಜೀವನ ಮಾಡುವಂಥದ್ದು. ಆಳುಕಾಳುಗಳು ಅವರ ಬಗ್ಗೆ ಹೇಳುವಂಥದ್ದು. ಹಾಗೆ ಬಡವ, ಭಿಕ್ಷುಕ, ನಾಯಕರು, ಇದೆಲ್ಲ ಅವರ ಎಲ್ಲ ಒಂದು ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಇದೊಂದು ಜನರಲ್ ಟಾಪ್ ಪಾಯಿಂಟ್ಸ್ ಅಂತ ಹೇಳ್ಬೋದು. ಇದರಲ್ಲಿ ನಾವು ಜೀವನದ ಶ್ರದ್ಧೆ ಮತ್ತು ಶೋಧನೆ ಎಂಬ ಒಂದು ವಿಷಯವನ್ನು ಹಾಕ್ತಾ ಹಾಕ್ತಾ ಬರೀಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಮುಖ್ಯವಾಗಿ ಜೀವನ ಶ್ರದ್ಧೆ ಮತ್ತು ಶೋಧನೆಯು ಪ್ರತಿಯೊಬ್ಬರ ಜೀವನದಲ್ಲಿ ಯಾವ ರೀತಿ ಇದೆ ಅಂತ ನಾವು ಹೇಳ್ತಾ ಹೋಗಬೇಕು. ಅಂದರೆ ನಮ್ಮ ಸುತ್ತಮುತ್ತಲ, ಅಂದರೆ ನಮ್ಮ ಮನೆಯಲ್ಲಿ ಯಾವ ರೀತಿಯ ಒಂದು ವಿಷಯಗಳೆಲ್ಲ ನಡೀತಾ ಇರ್ತದೆ, ನಾವು ಯಾವ ವಿಷಯಗಳನ್ನೆಲ್ಲ ಮಾತನಾಡ್ತೇವೆ, ಅದೇ ರೀತಿಯಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆಗಳು ಯಾವ ರೀತಿಯಲ್ಲಿ ಅದನ್ನು ಪಡೆದುಕೊಳ್ತಾ ಇದ್ದಾರೆ, ಯಾವ ರೀತಿ ಅದನ್ನು ಹೇಳ್ತಾ ಇದ್ದಾರೆ ಎಂಬಂತೆಲ್ಲ ಪ್ರತಿಯೊಬ್ಬರ ಒಂದು ವಿಷಯಕ್ಕೆ ಬರೀಬೇಕು. ಪಾಯಿಂಟ್ಸ್: ಮುದುಕಿಯರು, ಪರಿತ್ಯಕ್ತೆಯರು, ಸನ್ಯಾಸಿಗಳು, ಬಾಲವಿಧವೆಯರು, ಆಳುಕಾಳು, ಬಡವ, ಭಿಕ್ಷುಕ, ನಾಯಕರು, ಈ ರೀತಿಯಾಗಿ ನಮಗೆ ಕಾಣಬಹುದಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ. ಧನ್ಯವಾದಗಳು ಸ್ನೇಹಿತರೆ.